Hello guys, welcome back to one new video. ಈ ಒಂದು ವಿಡಿಯೋದಲ್ಲಿ ನಮಗೆ ಒಂದು ವೆಬ್ಸೈಟ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವೆಬ್ಸೈಟ್ನ ಮೂಲಕ ನೀವು ನಿಮ್ಮ ಒಂದು ಫೋಟೋದಲ್ಲಿರುವಂಥ ನಿಮ್ಮ ಒಂದು ಕ್ಲಾತ್ಸ್ನ ಚೇಂಜ್ ಮಾಡೋದು, ಅಂದರೆ ಔಟ್ಫಿಟ್ನ ಚೇಂಜ್ ಮಾಡ್ತಾ ಇರೋದು, ನಿಮಗೆ ಬೇಕಾಗಿರುವಂಥ ಔಟ್ಫಿಟ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ? ಸೊ ಹೇಗೆ ಅದನ್ನು ಯೂಸ್ ಮಾಡೋದು ಎಲ್ಲ ಕೂಡ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ನಿಮ್ಮ ಒಂದು ಮೊಬೈಲ್ ಇರೋದು ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ಹಗ್ಗಿಂಗ್ ಫೇಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಅದಾದ ನಂತರ ಇಲ್ಲಿ ನಿಮಗೆ colours virtual try on in the wild ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಗೈಸ್, ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬಂದಿರುತ್ತೆ. ಈಗ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬನ್ನಿ. ಓಕೆ, ಇಲ್ಲಿ ನೋಡ್ಬೋದು ಪರ್ಸನ್ ಇಮೇಜ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಒಂದು ಫೋಟೋನ ಹಾಕ್ಬೇಕಾಗುತ್ತೆ. ಅಂದರೆ ನೀವು ಯಾವ ಒಂದು ಫೋಟೋಗೆ ಬಟ್ಟೆ ಚೇಂಜ್ ಮಾಡಬೇಕು ಆ ಒಂದು ಫೋಟೋ ಅಲ್ಲಿ ಹಾಕ್ಬೇಕಾಗುತ್ತೆ, ಓಕೆನಾ? ಸೊ ನಾನು ಈ ಒಂದು ಫೋಟೋನ ಔಟ್ಫಿಟ್ನ ಚೇಂಜ್ ಮಾಡ್ಕೋತೀನಿ, ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ ಗಾರ್ಮೆಂಟ್ ಇಮೇಜ್ ಅಂತ ಇದೆಯಲ್ಲ, ಇಲ್ಲಿ ಯಾವ ಫೋಟೋ ಹಾಕಬೇಕು ಅಂತಂದರೆ ನೀವು ಸೊ ನಿಮಗೆ ಒಂದು ಔಟ್ಫಿಟ್ ಇಷ್ಟ ಇರುತ್ತೆ. ಇದು ಏನೋ ಈ ಎಕ್ಸಾಂಪಲ್ ಏನು ಗೂಗಲಲ್ಲಿ ನೋಡ್ತಾ ಇರ್ತೀರ, ಯಾವುದೋ ಒಂದು ಫೋಟೋ ಸಿಕ್ಕಿರುತ್ತೆ, ಆ ಒಂದು ಫೋಟೋದಲ್ಲಿರೋ ಔಟ್ಫಿಟ್ ನಿಮಗೆ ತುಂಬಾ ಇಷ್ಟ ಇರುತ್ತೆ. ಅವಾಗೇನು ಮಾಡಿ, ಸೊ ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಲ್ಲ ಡೌನ್ಲೋಡ್ ಮಾಡಿಕೊಂಡು ಸೊ ಇಲ್ಲಿ ಗಾರ್ಮೆಂಟ್ ಇಮೇಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಬೇಕಾಗಿರುವಂಥ ಒಂದು ಫೋಟೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಔಟ್ಫಿಟ್ ಯಾವ್ದು ಬೇಕೋ ಒಂದು ಔಟ್ಫಿಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಈ ಒಂದು ಔಟ್ಫಿಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಸ್ವಲ್ಪ ಕೆಳಗೆ ಸ್ಕ್ರೋಲ್ ಮಾಡ್ತಾರೆ ಈ ಒಂದು ಇಂಟರ್ಫೇಸ್ ಇರುತ್ತೆ. ಇಲ್ಲಿ ರನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಈಗ ಒಂದು ಫೋಟೋ ಅನ್ನೋದು ಜನರೇಟ್ ಆಗ್ತಾ ಇದೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು 52 ಸೆಕೆಂಡ್ಸ್ ಕೇಳಿದೆ ಟೈಮು. ಸೊ ನಿಮ್ಮೊಂದು ಇಂಟರ್ನೆಟ್ ಸ್ಪೀಡ್ ಇದ್ದಷ್ಟು ಇದು ಬೇಗ ಬೇಗ ಆಗ್ತಾ ಇರೋದು, ಓಕೆನಾ? ಸೊ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮಗೆ ಜನರೇಟ್ ಆಗಿರುತ್ತೆ. ಓಕೆ ಗೈಸ್, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಔಟ್ಫಿಟ್ ಜನರೇಟ್ ಆಗಿದೆ. ನಿಮಗೆ ಯಾವ ಥರ ಕೊಟ್ಟಿದ್ರು ಅದೇ ಥರ ಇಲ್ಲಿ ಔಟ್ಫಿಟ್ ಬಂದಿದೆ ನೋಡ್ಬೋದು. ಸೊ ಇದೀಗ ಏನು ಇಲ್ಲಿ ಡೌನ್ಲೋಡ್ ಆಪ್ಷನ್ ಕಳಿಸಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಡೌನ್ಲೋಡ್ ಆಗಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆ ಒಂದು ಫೋಟೋ ಅನ್ನೋದು ಡೌನ್ಲೋಡ್ ಆಗುತ್ತೆ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಫೋಟೋ ಈ ಥರ ಇರುತ್ತೆ, ಓಕೆನಾ? ಸೊ ನೋಡ್ಬೋದು ಇಲ್ಲಿ ಔಟ್ಫಿಟ್ ಎಲ್ಲ ಕೂಡ ಚೇಂಜ್ ಆಗಿದೆ ನಿಮಗೆ. ಸೊ ಈಗ ಈ ಒಂದು ಫೋಟೋ ಕ್ವಾಲಿಟಿ ಬಂದ್ಬಿಟ್ಟು ಸ್ವಲ್ಪ ಡಿಕ್ರೀಸ್ ಆಗಿದೆ, ಓಕೆನಾ? ಸೊ ಇದು ಇನ್ಕ್ರೀಸ್ ಮಾಡೋಕ್ಕಂದ್ರೆ ನೀವು ಪ್ಲೇಸ್ಟೋರ್ನಿಂದ ಫೋಟೋ ಟ್ಯೂನ್ ಅಂತ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಓಪನ್ ಮಾಡಿಕೊಂಡು ಅಲ್ಲಿ ಕ್ವಾಲಿಟಿ ಇನ್ಕ್ರೀಸ್ ಮಾಡೋಕ್ಕಾಗುತ್ತೆ. ಅದ್ರ ಬಗ್ಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ನನ್ನ ಚಾನಲ್ ಸಿಗುತ್ತೆ, ಒಂದು ಲಿಂಕ್ನ ವೀಡಿಯೋ ಡಿಸ್ಕ್ರಿಪ್ಷನ್ ಪ್ರೊವೈಡ್ ಮಾಡಿದ್ದೀನಿ, ಹೋಗಿ ಡೈರೆಕ್ಟಾಗಿ ನೋಡ್ಕೋಬೋದು ನೀವು. ಅದರಿಂದ ನೀವು ಫೋಟೋ ಕ್ವಾಲಿಟಿ ಅನ್ನೋದನ್ನ ಇನ್ಕ್ರೀಸ್ ಮಾಡ್ಕೋದಕ್ಕೆ. ಸೊ ಇಷ್ಟ ಆಯ್ತು ಒಂದು ವಿಡಿಯೋ, ನಿಮಗೆ ವಿಡಿಯೋ ಸೆಲೆಕ್ಟ್ ಮಾಡಿ, ಇದರ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿ. ಸಿಗೋಣ ಒಂದು ವಿಡಿಯೋದಲ್ಲಿ.